ಹುಬ್ಬಳ್ಳಿಯ ವಾಯು ಸಾರಿಗೆ ಸಂಸ್ಥೆಯ ಎದುರುಗಡೆ ಸಾವಿರಾರು ಅಭ್ಯರ್ಥಿಗಳು ತಮಗಾದ ಅನ್ಯಾಯ ಖಂಡಿಸಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಾಯುವ್ಯ ಸಾರಿಗೆ ಸಂಸ್ಥೆಯು ಚಾಲನಾ ವೃತ್ತಿ ಪರೀಕ್ಷೆ ತಾತ್ಕಾಲಿಕ ಪಟ್ಟಿ ಬಿಡುಗಡೆಯಾಗಿದ್ದು, ಇನ್ನೇನು ಅಂತಿಮ ಪಟ್ಟಿ ಬಿಡುಗಡೆ ಸಿದ್ಧತೆ ನಡೆಸಿದೆ. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರ ಅಧಿಸೂಚನೆಯ ಪ್ರಕಾರ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳದೆ ಕೇವಲ ಸಾವಿರಕ್ಕೆ ಸೀಮಿತಗೊಳಿಸಿರುವುದು ಈ ಭಾಗದ ಸಾವಿರಾರು ವಿದ್ಯಾರ್ಥಿಗಳ ಅಸಮಾಧಾನಕ್ಕೆ ಕಾರಣವಾಗಿದೆ. ಇಂದಿಗೆ ಸಾವಿರ ಹುದ್ದೆಗಳಿಗೆ ಚಾಲನಾ ಪರೀಕ್ಷೆ ನಡೆಸಿ ತಾತ್ಕಾಲಿಕ ಪಟ್ಟಿ ಬಿಡುಗಡೆ ಮಾಡಿ ಆಕ್ಷೇಪಣೆಗೆ ಅವಕಾಶ ನೀಡಲಾಗಿದೆ. ಜೂನ್ ಎರಡನೇ ವಾರದಲ್ಲಿ ಅಂತಿಮ ಪಟ್ಟಿ ಬಿಡುಗಡೆಯಾಗುವ ಸಾಧ್ಯತೆಗಳಿವೆ. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರ ಅಧಿಸೂಚನೆಯ ಪ್ರಕಾರ ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಹುದ್ದೆಗಳಿಗೆ ಐವತ್ತೇಳು ಸಾವಿರ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ದರು. ಆದರೆ ಸರ್ಕಾರವು ಸಂಸ್ಥೆಯ ಆರ್ಥಿಕ ಪರಿಸ್ಥಿತಿ ಪರಿಚಯಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ತಿಂಗಳಲ್ಲಿ ಕೇವಲ ಸಾವಿರ ಹುದ್ದೆಗಳು, ಇದರಲ್ಲಿ ಕೇವಲ ಆರುನೂರ ಎಂಬತ್ತಾರು ಹುದ್ದೆಗಳಿಗೆ ಅನುಮತಿ ನೀಡಿತ್ತು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರ ಅಧಿಸೂಚನೆಗಿಂತ ಸಾಕಷ್ಟು ಕಡಿಮೆ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಂಡಿರುವುದು ಅಭ್ಯರ್ಥಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ನಿಟ್ಟಿನಲ್ಲಿ ಅಭ್ಯರ್ಥಿಗಳು ನೇಮಕಾತಿ ಪ್ರಕ್ರಿಯೆ ವಿರುದ್ಧ ಸಿಡಿದೆದ್ದಿದ್ದಾರೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಂಸ್ಥೆಯು ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಚಾಲನಾ ಹುದ್ದೆಗಳ ನೇಮಕಾತಿಗಾಗಿ ಸೂಚನೆ ಹೊರಡಿಸಿತ್ತು. ಇದೇ ಆರು ಏಳು ತಿಂಗಳ ಅಂತರದಲ್ಲಿ ಕೆಎಸ್ಆರ್ಟಿಸಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೂರು ಸಾವಿರದ ಏಳುನೂರ ನಲವತ್ತೈದು ಚಾಲಕ ನಿರ್ವಾಹಕ ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿತ್ತು. ಕೋವಿಡ್ ಹಿನ್ನೆಲೆಯಲ್ಲಿ ಸ್ಥಗಿತಗೊಂಡಿದ್ದ ನೇಮಕಾತಿಯನ್ನ ಸಾರಿಗೆ ಸಂಸ್ಥೆಗಳ ಬೇಡಿಕೆ ಮೇರೆಗೆ ಕೆಎಸ್ಆರ್ಟಿಸಿಗೆ ಎರಡ್ನೂರು ಹಾಗೂ ಕೆಎಸ್ಆರ್ಟಿಸಿಗೆ ಸಾವಿರದ ಆರುನೂರ ಹತ್ತೊಂಬತ್ತು ಹುದ್ದೆಗಳಿಗೆ ನೇಮಕಾತಿ ಅನುಮತಿ ನೀಡಿದ್ದರೆ, ವಾಯುವ್ಯ ಸಾರಿಗೆಗೆ ಸಾವಿರ ಹುದ್ದೆಗಳ ನೇಮಕಾತಿಗೆ ಮಾತ್ರ ಅನುಮತಿ ನೀಡಿತ್ತು. ಈ ಕುರಿತು ಅಭ್ಯರ್ಥಿಗಳು ಆತಂಕಗೊಂಡಿದ್ದು, ವಯೋಮಿತಿ ಸಮಸ್ಯೆ ಎದುರಾಗುವ ಭೀತಿಯಲ್ಲಿದ್ದಾರೆ. ಒಟ್ಟಿನಲ್ಲಿ ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಹುದ್ದೆಗಳಿಗಾಗಿ ಅರ್ಜಿ ಸಲ್ಲಿಸಿದ್ದ ಈ ಭಾಗದ ಅಭ್ಯರ್ಥಿಗಳಿಗೆ ಸರ್ಕಾರವೇ ಅನ್ಯಾಯ ಮಾಡಿದಂತಾಗಿದ್ದು, ಇದರಿಂದ ಅರ್ಹತೆ ಇದ್ದರೂ ಸಾವಿರಾರು ಅಭ್ಯರ್ಥಿಗಳು ವಯಸ್ಸು ಮೀರಿದ್ದರಿಂದ ಉದ್ಯೋಗದಿಂದ ವಂಚಿತರಾಗಲಿದ್ದಾರೆ. ಈ ಬಗ್ಗೆ ಸರ್ಕಾರ ಕಾಳಜಿ ವಹಿಸಬೇಕಿದೆ. ಬಸವರಾಜ್ ತೋಟಗೇರ್, KARALA SATYA NEWS, Hubballi.
Sir, ನಮ್ಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಾಯುವ್ಯ ಕರ್ನಾಟಕ ರಾಜ್ಯ ಸಾರಿಗೆ ರಸ್ತೆ ಸಾರಿಗೆ ಸಂಸ್ಥೆಯಿಂದ ನಮ್ಗೆ ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ ನೋಟಿಫಿಕೇಶನ್ ಬಿಟ್ಟಿದ್ರು. ಈಗ ಅದು ಕಾರಣಾಂತರದಿಂದ ಕೋವಿಡ್ ನಿಂದ ಸ್ವಲ್ಪ ಸ್ಥಗಿತಗೊಳ್ಳಲಾಗಿತ್ತು. ಅದನ್ನ ಹೊಳ್ಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವೆರಿಫಿಕೇಶನ್ ಅಂತೇಳಿ ಎಲ್ಲರಿಗೂ ಕರೆಪತ್ರ ಬಂದ್ವು. ನಾವು ಆ ಪ್ರಕಾರವಾಗಿ ಐವತ್ತೇಳು ಸಾವಿರ ಜನ ಕರೆಪತ್ರ ಡೌನ್ಲೋಡ್ ಮಾಡಿಕೊಂಡು ವೆರಿಫಿಕೇಶನ್ ಬಂದ್ವಿ. ಬಂದ ನಂತರ ಅದರಲ್ಲಿ ಈಗ ಇಪ್ಪತ್ತೊಂದು ಸಾವಿರ ಜನ ಟ್ರ್ಯಾಕ್ ಸೆಲೆಕ್ಟ್ ಆಗಿದ್ರು. ಇಪ್ಪತ್ತೊಂದು ಸಾವಿರ ಜನ ಟ್ರ್ಯಾಕ್ ಸೆಲೆಕ್ಟ್ ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಮೂರ ಮೂರನೇ ತಾರೀಕಿನಿಂದ ಟ್ರ್ಯಾಕ್ ಸ್ಟಾರ್ಟ್ ಮಾಡಿದ್ರು. ಅವಾಗೂ ನಮ್ಗೆ ಯಾವುದೇ ರೀತಿಯಿಂದ ಒಂದು ಹೇಳಿಕೆ ಇಲ್ಲ, ನೋಟಿಫಿಕೇಶನ್ ಇಲ್ಲ, ಯಾವುದೇ ರೀತಿಯಿಂದ ಒಂದು ನಮ್ಗೆ ಯಾವ್ದು ಸೂಚನೆ ಕೊಟ್ಟಿಲ್ಲ. ಒಂದು ಮಾರ್ಚ್ ಎಂಡ್ ಆವಾಗಲೇ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಜನ ಟ್ರ್ಯಾಕ್ ಹೊಡೆದಿದ್ದಾರೆ. ಆಗಲೇ ಎಲ್ಲ ಟ್ರ್ಯಾಕ್ ಹೊಡೆದ ನಂತರ ಈಗ ಮಾರ್ಚ್ ಎಂಡ್ ಇನ್ನೇನು ಇನ್ನೊಂದು ನಲವತ್ತು ಪರ್ಸೆಂಟ್ ಜನ ಇದ್ದಾರೆ ಅಂದಾಗ ನಮಗೆ ಆರ್ಥಿಕ ಇಲಾಖೆಯಿಂದ ಆದೇಶ ಬಂದಿದೆ.
ನಾವು ಒಂದ್ ಸಾವಿರ ಪೋಸ್ಟ್ ತಗೊಂತೀವಿ, ಇನ್ನು ಹದಿನೆಂಟುನೂರು ಪೋಸ್ಟ್ಗಳನ್ನ ನಾವು ಕಡಿತ ಮಾಡ್ತೀವಿ ಅಂತ ಹೇಳಿ ನಮಗೆ ವಾಯುವ್ಯ ಕರ್ನಾಟಕ ಸಾರಿಗೆ ಸ- ರಸ್ತೆ ಸಾರಿಗೆ ಸಂಸ್ಥೆ ಎಂ ಡಿ ಮೇಡಮ್ ಅವರಾದಂತ ಪ್ರಿಯಾಂಕಾ ಮೇಡಮ್ ಅವರು ಹೇಳಿದ್ರು. ನಾವು ಆ ಪ್ರಕಾರ ಇದು ಏನಪ್ಪ ಮಾಡೋದು ಈಗ ಅಂತೇಳಿ ಅಲ್ಲಿಂದ ನಾವು ಒಂದ್ಸಲ, ಎರಡು ಸಲ, ಮೂರ್, ಇದು ನಾವು ಮೂರೇ ಸಲ ಬರೋದು. ಈಗ ಎರಡು ಸಲ ಮನವಿ ಕೊಟ್ಟಿದೀವಿ. ನಮ್ಮ ಮನವಿಗೆ ಯಾವುದೇ ರೀತಿಯಿಂದ ಅವರು ಒಂದು ರೆಸ್ಪಾನ್ಸ್ ಇಲ್ಲ, ಸ್ಪಂದನೆ ಮಾಡಿಲ್ಲ.
ಸ್ಪಂದನೆ ಮಾಡಿಲ್ಲ.
ಅದಕ್ಕೋಸ್ಕರ ನಾವು ಶಾಂತಿಯುತವಾಗಿ ಧರಣಿ ಕೂತ್ಕೋಬೇಕಂತೇಳಿ ಬೆಳಿಗ್ಗೆ ಸಿದ್ದಾರೂಢ ಮಠದಲ್ಲಿ ನಾವೆಲ್ಲರೂ ಚರ್ಚೆ ಮಾಡ್ತಾ ಇದ್ವಿ. ಚರ್ಚೆ ಮಾಡುವಾಗ ನಾವು ಕಮಿಷನರ್ ಆಫೀಸ್ಗೆ ಲೆಟರ್ ತರಕ್ ಹೋಗಿದ್ವಿ. ಅಷ್ಟರಲ್ಲೇ ಪೊಲೀಸರು ಅಲ್ಲಿಗೆ ಬಂದ್ರು, ನಿಮ್ಮ ಮೀಡಿಯಾ ಸಪೋರ್ಟ್ ಅಲ್ಲಿಗೆ ಬಂತು. ಇವರು ಧರಣಿ ಕೊಡೋಕ್ಕೂ ನಾವು ಪರ್ಮಿಷನ್ ಕೊಡಲ್ಲ, ಆಮೇಲೆ ನಿಮ್ಗೆ ಬಂದೋಬಸ್ತ್ ಕೊಡಲ್ಲ ಅಂತೇಳಿ ಎಲ್ಲರಿಗೆ ಒಂದು ನೀವು ಬೆಂಬಲನೇ ಇಲ್ಲ ಸರ್ ನಮ್ಗೆ. ಅದ್ರಲ್ಲಿ ಬೇರೆ K S R T C ಒಳಗಡೆ ಎರಡೂವರೆ ಸಾವಿರ ಪೋಸ್ಟ್ ಭರ್ತಿ ಮಾಡ್ಕೋತಾ ಇದಾರೆ ಈಗ ಆಲ್ರೆಡಿ. ಅವರು ನೋಟಿಫಿಕೇಶನ್ ಮಾಡಿದ್ರು, ಭರ್ತಿ ಮಾಡ್ಕೋತಾ ಇದಾರೆ.
N W K S
ಹಾ, ಆಮೇಲೆ K K R T C ಒಳಗಡೆ ಹದಿನಾರು ನೂರ ಚಿಲ್ಲರೆ ಅದು ಪೋಸ್ಟ್ ಗೊತ್ತಿಲ್ಲ, ಅದನ್ನ ಅದನ್ನೆಲ್ಲ ಭರ್ತಿ ಮಾಡ್ಕೊಂಡಿದ್ದಾರೆ. ನಮ್ಗೆ N W K S R T C ಅವ್ರಿಗೆ ಏನಾಗಿದೆ? ಈ ರೀತಿ ಯಾಕೆ ನಮ್ಗೆ ಉತ್ತರ ಕರ್ನಾಟಕದ ಭಾಗದ ಜನಕ್ಕೆ ಯಾರಿಗೆ ಯಾಕೆ ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ? ಅದಕ್ಕೋಸ್ಕರ ನಾವು ಈ ಪ್ರಶ್ನೆ ಹಾಕಿದ್ರೆ ಅವ್ರ ಹತ್ರ ಉತ್ತರ ಇಲ್ಲ. ನಾವ್ ಏನೇ ಒಂದು ಹತ್ತು ಕ್ವಶನ್ ಕೇಳಿದ್ರು ಅವ್ರ ಹತ್ರ ಇರೋದು ಒಂದೇ ಉತ್ತರ, ಆರ್ಥಿಕ ಇಲಾಖೆಯಿಂದ ನಮ್ಗೆ ಆದೇಶ ಬಂದಿದೆ, ನಾವು ಇಷ್ಟೇ ತಗೊಳ್ತೀವಿ.
ಏನಾಯ್ತಂದ್ರೆ
ಅದನ್ನು ಹೊರತುಪಡಿಸಿ ಇವರು ಮೂವತ್ ಸಾವಿರ ನಲವತ್ ಸಾವಿರ ತಗೊಂಡ್ಬಿಟ್ಟು ಹೊರ ಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ಗಳನ್ನ ತಗೊಂತಾ ಇದ್ದಾರೆ. ಮತ್ತೆ ನಾವು ಆನ್ಲೈನ್ ಅರ್ಜಿ ಹಾಕಿ ಡೆಪಾಸಿಟ್ ಡೆಪಾಸಿಟ್ ಕಟ್ಬಿಟ್ಟು ಹೊರ ಗುತ್ತಿಗೆ ಆಧಾರದ ಮೇಲೆ ಚಾಲಕರನ್ನ ತಗೋತಾ ಇದ್ದಾರೆ ಅವರು.
ಏನದು ಮೂವತ್ ಸಾವಿರ ನಲ್ವತ್ತು ಸಾವಿರ ಅಂದ್ರೆ
ಅವರಿಗೆ ಎ ಎಫ್ ಇಲ್ಲ, ಪಿ ಎಫ್ ಇಲ್ಲ, ಗಾಡಿ ಯಾವ ಸೇಫ್ಟಿ ಅಂತೂ ಮೊದಲೇ ಇಲ್ಲ.
ಎಸ್ ಇಲ್ಲ. ಹಾ.
ಯಾವುದೇ ರೀತಿಯಿಂದ ಒಂದು ಗಾಡಿ ಡ್ಯಾಮೇಜ್ ಆದ್ರೂ ಕೂಡ ಡ್ರೈವರ್ ಪೇಮೆಂಟ್ ಅಲ್ಲಿ ಕಟ್ ಮಾಡ್ತಾರೆ. ಹೀಗಾಗಿ ಅವರು ಹನ್ನೊಂದು ತಿಂಗಳ, ಅದು ಈಗ ನಿನ್ನೆ ಮೊನ್ನೆಯಿಂದ ಎರಡು ವರ್ಷ ಅವ್ರಿಗೆ ಕಂಟಿನ್ಯೂ ಕೊಡ್ತಾ ಇದ್ದಾರೆ. ಮೊದಲಿಗೆ ಹನ್ನೊಂದು ತಿಂಗಳ ಅಂತ ಇತ್ತು. ನಾವು ನಿನ್ನೆ ಹಂಗೆ ನಮ್ಗೆ ಸುದ್ದಿ ಬಂದಿದ್ದು, ಗದಗ ಡಿವಿಷನ್ ಇಂದ ಒಬ್ರು ನಮ್ಮ ಲಕ್ಷ್ಮೀಶ್ವರ ಡಿಪೋಕ್ ಬಂದಿದ್ದಾರೆ. ಅವರಿಗೆ ಎರಡು ವರ್ಷಗಳ ಕಾಲ ನೀವು ಮಾಡಿ, ಯಾರವರು ಹೊರಗುತ್ತಿಗೆ ಆಧಾರದ ಮೇಲೆ ಡ್ರ- ಚಾಲಕರು. ಮತ್ತೆ ಈಗ ನಾವು ಆರು ಈಗ ನಾವು ಎರಡ್ ಸಾವಿರದ ಹತ್ತೊಂಬತ್ತರ ಅರ್ಜಿ ಹಾಕಿ ಇವಾಗ ಆರು ವರ್ಷ ಆಯ್ತು. ನಮ್ಮ ಈ ಎಲ್ಲ ಅಭ್ಯರ್ಥಿಗಳ ಪಾಡೇನು? ಎಲ್ಲರ ಏಜ್ ಎಲ್ಲರದು ವಯೋಮಿತಿ ಮೀರ್ತಾ ಇದೆ. ಮತ್ತೆ ನಮಗೆ ನ್ಯಾಯ ಸಿಗೋದು ಯಾವಾಗ? ನಾವು ಇದ್ರ ಈ ಒಂದು ಸಂಸ್ಥೆಯ ಮೇಲೆ ಬಹಳ ಒಂದು ಅಭಿಮಾನ ಇತ್ತು. ಆ ಇವಾಗ ನಮ್ಮ ಮಾರ್ಕಸ್ ಎಲ್ಲ ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ನಲವತ್ತೊಂಬತ್ತವ್ರು ಆದ್ರೂ ಯಾರ್ದು ಲಿಸ್ಟಿಗೆ ಬಂದಿಲ್ಲ. ಆ ಇದರಲ್ಲಿ ಒಂದ್ ಸಾವಿರ ಪೋಸ್ಟ್ ತಗೊಂಡಿದ್ದಾರೆ, ಅದರಲ್ಲಿ ನಾಲ್ಕುನೂರ ಚಿಲ್ಲರ್ ಎಸ್ ಅವರಿಗೆ ಕೊಟ್ಟಿದ್ದಾರೆ. ಉಳಿದ ಪೋಸ್ಟ್ಗಳನ್ನ ಎಲ್ಲ ಎಲ್ಲರಿಗೂ ಹೊಡೆದು ಹಾಕಿದ್ದಾರೆ. ಮತ್ತೆ ಉಳಿದ ಅಭ್ಯರ್ಥಿಗಳ ಪಾಡೇನು?
ಸೊ ಈ ಒಂದು ಅನ್ಯಾಯವನ್ನು ಖಂಡಿಸಿ ತಾವು ಧರಣಿ ಕುಂದಿರ್ಬೇಕಂತ ಬಿಟ್ಟು
ನಾವು ಧರಣಿಗೆ ಧರಣಿ ಕೂತ್ಕೋಬೇಕಂದ್ರೆ ಕೊಡ್ತಾ ಇಲ್ಲ, ಪರ್ಮಿಷನ್ ಕೊಡ್ತಾ ಇಲ್ಲ ನಮ್ಗೆ.
ಕೊಡ್ತಾ ಇಲ್ಲ, ಪರ್ಮಿಷನ್ ಕೊಡ್ತಾ ಇಲ್ಲ ನಮ್ಗೆ.
ಯಾವ್ದು ಪೊಲೀಸ್ ಇಲಾಖೆ ಆಗ್ಲಿ ಯಾವುದೇ ಆಗಲಿ.
ಪೊಲೀಸ್ ಇಲಾಖೆಯವರು ನಾವು ನಿಮ್ಗೆ ಒಂದ್ ದಿವಸ ಅಥವಾ ಎರಡು ದಿವಸ ನಾವು ಬಂದೋಬಸ್ತ್ ಕೊಡ್ತೀವಿ, ನಾವು ಹಾ ಕಮಿಷನರ್ ಹೇಳಿದ್ದು ಒಂದ್ ದಿವಸ ಅಥವಾ ಎರಡು ದಿವಸ ಕೊಡ್ತೀವಿ, ನೀವು ಕೊಡೋದಿಲ್ಲಿ ಸರ್ ನಮಗೆ ಕೇಂದ್ರ ಕಚೇರಿ ಮುಂದೆ ನಾವು ಕೊಡಲ್ಲ.
ಹೌದು, ಅದು ಕಮಿಷನ್ ಇಲ್ಲ, ಅವ್ರು ಜಾಗ ಕೊಡಲ್ಲ.
ಕೇಂದ್ರ ಕಚೇರಿಯವರು ಸಿದ್ದರಾಮ ಮಠಕ್ಕೆ ಬಂದಿದ್ರು, ಹಂಗ್ ಕೊಡಕ್ ಬರಲ್ಲ. ಹದಿಮೂರನೇ ತಾರೀಕಿನ ಮಟ್ಟ ನಮಗೆ ಟೈಮ್ ಕೊಡಿ. ಹದಿಮೂರನೇ ತಾರೀಕು ಅಂದ್ರೆ ಅವಾಗ ಅಲ್ಲಿ ಅಂತಿಮ ಪಟ್ಟಿ ಬಿಡುಗಡೆ ಮಾಡ್ತಾರೆ. ಮುಂದೆ ನಮ್ಮನ್ನ ಯಾರು ಇವ್ರು ಮಾತಾಡ್ಸಲ್ಲ. ಮತ್ತೆ ನಮ್ಗೆ ನ್ಯಾಯ ಕೊಡೋ ಸರ್ ಯಾರು?